ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇದರದ ವಿಡಿಯೋದಲ್ಲಿ ಯಾರೇ ಆಗಲಿ, ಅದರಲ್ಲಿ ವಿಶೇಷವಾಗಿ ಒಳ್ಳೆ ಆತ್ಮ ಜೀವ ನಡತೆ ಗುಣಲಕ್ಷಣಗಳಿದ್ದು ಭಕ್ತಿ ಆಚರಣೆಯನ್ನ ಮಾಡ್ತಕ್ಕಂಥದ್ದು. ಅದರಲ್ಲಿ ವಿಶೇಷವಾಗಿ ಭಕ್ತಿ ಆಚರಣೆ ಅಂದ್ರೆ ದೇವರನ್ನ ದೈವವನ್ನ ನಂಬತಕ್ಕಂಥದ್ದು. ದೇವರನ್ನ ಮತ್ತು ದೈವವನ್ನ ನಂಬತಕ್ಕಂತಹ ಕಾರ್ಯವನ್ನ ಯಾರು ಮಾಡ್ತಾ ಇರ್ತಾರೆ, ಅವರ ಕುಟುಂಬ ವರ್ಗದಲ್ಲಿ ಅಜ್ಜ ಅಜ್ಜಿ ಆಗಿರಲಿ ಇತ್ಯಾದಿ ಅವರ ಕುಟುಂಬ, ತಂದೆ ತಾಯಿ ಆಗಿರಲಿ ಅವರ ರಿಲೇಷನ್ ಸಂಬಂಧಗಳು, ಮಕ್ಕಳಾಗಿರಲಿ ಅವರ ಆಚರಣೆ ಮತ್ತು ಅವರಿಗೆ ಸಂಬಂಧಪಟ್ಟಂತ ಸಂಬಂಧಗಳು. ಹೀಗೆ ಒಂದು ಕುಟುಂಬದ ಜನ ಆಚರಣೆಯನ್ನ ಮಾಡ್ತಾ ಇದ್ರೆ, ದೈವಿಕ ಆಚರಣೆಯನ್ನ ಮಾಡ್ತಾ ಇದ್ರೆ, ಆ ಮನೆಯಲ್ಲಿ ಇರ್ತಕ್ಕಂಥ ಅನ್ಯ ಜನಗಳು ಹಲವರು ದೇವರನ್ನ ನಂಬಿ ಕಾರ್ಯವನ್ನ ಮಾಡ್ತಾ ಇದ್ರೆ, ಕೆಲವರು ದೇವರನ್ನ ನಂಬಿ ಕಾರ್ಯ ಮಾಡೋದಿಲ್ಲ. ಆದ್ರೆ ದೇವರನ್ನ ನಂಬಿ ಕಾರ್ಯವನ್ನ ಮಾಡ್ತಕ್ಕಂಥವ್ರು ಎಂಥದ್ದೇ ಕನಿಕಷ್ಟ ಬಂದಾಗ್ಲೂ ಕೂಡ, ಕನಿಕಷ್ಟ ಅಂದ್ರೆ ತುಂಬಾ ದಾರುಣ ಸ್ಥಿತಿಗಳು, ಹಾನಿಕಾರಕ ಸ್ಥಿತಿಗಳು, ಕಷ್ಟ ಕಾರ್ಪಣ್ಯಗಳು ಬಂದಂತಹ ಸಂದರ್ಭದಲ್ಲೂ ಕೂಡ ಭಗವಂತನನ್ನ ನಂಬದೇ ಇರಬಾರ್ದು. ನಂಬಬೇಕು. ನಂಬಿ ಕೆಟ್ಟವರಿಲ್ಲ, ಭಗವಂತನನ್ನ ನಂಬಿ ಕೆಟ್ಟವರಿಲ್ಲ. ಭಗವಂತನನ್ನ ಮರೀಬಾರದು. ಎಂತಹ ಕನಿಕಷ್ಟ ಬಂದರೂ ಕೂಡ ಅಷ್ಟೆ, ಒಂದು ಜೀವನ್ನೇ ಹೋಗುತ್ತೆ ಅನ್ನೋ ಸ್ಟೇಜಿಗೆ ಆಗಿರುತ್ತೆ ಅನ್ಕೊಳ್ಳಿ, ಒಂದು ಕುಟುಂಬನೇ ಮುಳುಗೋಗುತ್ತೆ ಅಂತ ಇಟ್ಕೊಳ್ಳಿ, ಅಂತ ಸ್ಟೇಜಿಗಾಗಿದ್ರು ಕೂಡ ಭಗವಂತನನ್ನ ಮರೆಯಬಾರದು. ಯಾಕೆ ಅನ್ನೋದನ್ನ ನಾವು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿದ್ರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ, ಹೊಸ ಹೊಸ ವಿಡಿಯೋಗಳನ್ನು ವೀಕ್ಷಿಸಬಹುದು. ಈ ಚಾನಲ್ 3,500ಕ್ಕೂ ಮಿಗಿಲಾಗಿ ಆಧ್ಯಾತ್ಮಿಕ ವಿಡಿಯೋಸ್ಗಳು ಲಭ್ಯ ಇದೆ, ವೀಕ್ಷಿಸಿ, ಜ್ಞಾನವರ್ಧಕ ಇದ್ದಾವೆ, ಉಪಯುಕ್ತವಾಗಿರ್ತಕ್ಕಂಥ ಮಾಹಿತಿಯನ್ನು ಒಳಗೊಂಡಿದೆ. ಹಾಗೆಯೇ ನಿಮಗೆ ಸಮಸ್ಯೆ ಇದ್ರೆ ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಯೋಗ ಮುದ್ರಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ, ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ, ಸಿವಿಲ್ ಕ್ರಿಮಿನಲ್ ಇತ್ಯಾದಿ, ಹಾಗೆಯೇ ನಿಗೂಢ ರಹಸ್ಯಮಯ ಶಾಪ ಪಾಪಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ರೆ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಹಸ್ತ ಸಾಮುದ್ರಿಕ, ಅಂಗ ಸಾಮುದ್ರಿಕ ಶಾಸ್ತ್ರ ಇದನ್ನ ನೀವು ಕೇಳಿಸ್ಕೊಂಡ್ರೆ ನಿಮ್ಮ ಸಮಸ್ಯೆಗಳ ಪರಿಹಾರ ಆಗುತ್ತೆ ಅನ್ನೋದಾದ್ರೆ, ಹಸ್ತ ಸಾಮುದ್ರಿಕ, ಅಂಗ ಸಾಮುದ್ರಿಕ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಹಾಗೆ ಮುದ್ರಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ, ಇತರೆ ನಿಗೂಢ ಸಮಸ್ಯೆಗಳು, ಅಗೋಚರ ಸಮಸ್ಯೆಗಳು, ಶಾಸ್ತ್ರಯುಕ್ತವಾಗಿರ್ತಕ್ಕಂಥದ್ದು, ಧಾರ್ಮಿಕ ಆಚರಣೆಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಸಮಸ್ಯೆಗಳಿದ್ರೆ 636420507 8 ಈ ನಂಬರಿಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಅನ್ಯದ ಕರೆಗಳನ್ನು ಮಾಡಬೇಡಿ.
ನಿಮ್ಮ ಸಮಸ್ಯೆಗಳಿದ್ರೆ ಕನ್ಸಲ್ಟೇಷನ್ ತಗೊಂಡು ಮಾತನಾಡಿ. ನೀವೇ ನೋಡ್ತೀರಾ, ಫೋನ್ಗಳನ್ನು ಹಿಡಿದ್ರೆ, ಎಲೆಕ್ಟ್ರಾನಿಕ್ ಇನ್ಸ್ಟ್ರೂಮೆಂಟ್ಗಳನ್ನು ಬಳಸ್ತಾ ಇದ್ರೆ ಎಷ್ಟು ಮಟ್ಟಿಗೆ ಶರೀರದ ಮೇಲೆ ಪ್ರಭಾವ ಬೀರುತ್ತೆ. ನನ್ನ ಕಣ್ಣಿನ ಸುತ್ತ ಕಪ್ಪೆ ಇರಲಿಲ್ಲ. ಯಾವಾಗ ನಾನು ಈ ಯೂಟ್ಯೂಬ್ ಚಾನಲ್ ಪ್ರಾರಂಭ ಮಾಡಿದೆ ಆಗ್ಲಿಂದ ಹೆಚ್ಚು ಬೆಳಕು, ಫೋನ್ ಅಟೆಂಡ್ ಮಾಡಿ ಜನಗಳನ್ನು ಅಟೆಂಡ್ ಮಾಡ್ತಕ್ಕಂಥದ್ದು, ವಿಡಿಯೋಗಳನ್ನು ಮಾಡ್ತಕ್ಕಂಥದ್ದು, ಎಲೆಕ್ಟ್ರಾನಿಕ್ ಮೀಡಿಯಾ ಜೊತೆನೇ ಹೆಚ್ಚಾಗಿ ಇರ್ತಕ್ಕಂಥದ್ದು. ಅಂಥ ಸಂದರ್ಭದಲ್ಲಿ ಶಾರೀರಿಕ ಬಾಧೆಗಳು, ಈ ಅಂಗಾಂಗಗಳು ಎಷ್ಟು ಸಹಿಸ್ಕೊಳ್ಳಿಕ್ಕೆ ಸಾಧ್ಯ ಇರುತ್ತೆ ಅಷ್ಟು ಸಹಿಸ್ಕೊಳ್ತವೆ, ಅದರ ನಂತರದಲ್ಲಿ ಹಾನಿಯಾಗುತ್ತೆ. ಹಾಗಾಗಿ ಯಾರಿಗೆ ನನ್ನ ಬಗ್ಗೆ ನಂಬಿಕೆ ಇರುತ್ತೆ, ದೈವದ ಬಗ್ಗೆ ನಂಬಿಕೆ ಇರುತ್ತೆ ವಿಶೇಷವಾಗಿ, ಅಂತಹ ಸಂದರ್ಭದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡಿ. ಇಲ್ಲ ಅನ್ಯತೆ ಎಲ್ಲ ಕರೆ ಮಾಡ್ತಾರೆ, ನಾವು ಅಟೆಂಡ್ ಮಾಡ್ಲಿಕ್ಕೆ, ನಾವು ಮನುಷ್ಯರು. ಹಾಗಾಗಿ ನಿಮ್ಮ ಸಮಸ್ಯೆಗಳಿದ್ರೆ ಕನ್ಸಲ್ಟೇಷನ್ ತಗೊಂಡು ಮಾತನಾಡಿ. ನೆಗೆಟಿವಿಟಿ ರಿಮೂವ್ ಧೂಪದ ಪೌಡರ್ ಇದೆ. ಆತ್ಮಗಳ ಸಮಸ್ಯೆ ಎಂಥದ್ದೇ ಆತ್ಮದ ಸಮಸ್ಯೆ ಆಗಿರಲಿ, ತಾಂತ್ರಿಕ ಮಾಂತ್ರಿಕ ವಾಮಾಚಾರ ಸಮಸ್ಯೆಗಳು, ದೋಷದ ಕಾರಣದಿಂದ, ಫಾಲ್ತು ಅಥವಾ ಇನ್ನಿತ್ಯಾದಿ ಯಾವುದೋ ಒಂದು ಶಾಪ ಪಾಪದ ಕಾರಣದಿಂದ ಆತ್ಮಗಳಿದ್ರೆ ಇದನ್ನು ಹಾಕೊಂಡ್ರೆ ಇಲ್ಲಿವರೆಗೂ ಯಾಕೆ ಸಮಸ್ಯೆ ಕೊಡ್ತಾ ಇದ್ದು ಅಂತ ಅಂಶಗಳು ಗೊತ್ತಾಗುತ್ತೆ. ವಿಧಿ ಇರೋದಿಲ್ಲ, ಹೇಳ್ಕೋಬೇಕಾಗತ್ತೆ. ಇಲ್ಲಾಂದ್ರೆ ದೀರ್ಘಕಾಲವಾಗಿ ನಡೀತಾ ಇರುತ್ತೆ ಕುಟುಂಬದ ಮಧ್ಯೆ, ಅಲ್ಲಿ ಇಲ್ಲಿ ವ್ಯಾಪಾರಗಳಲ್ಲಿ, ಅಲ್ಲಿ ಇಲ್ಲಿ ಮಕ್ಕಳಲ್ಲಿ, ದೊಡ್ಡವರಲ್ಲಿ, ಎಲ್ಲೆಲ್ಲಿ ನಡೀತಾ ಇರುತ್ತೆ. ಈ ಸಂದರ್ಭದಲ್ಲಿ ವಿಧಿ ಇಲ್ಲದೆ ನಿಮ್ಗೆ ಕನ್ಸಲ್ ಕಾಣಿಸ್ಕೊಳ್ಳೋದು, ಹೇಳ್ತಕ್ಕಂಥದ್ದು ಅಥವಾ ಎಲ್ಲ ಹೇಗಾರು ಗೊತ್ತಾಗೋದು ಆಗ್ಬಿಡ್ತಾ, ಅದು ನಿವಾರಣೆಗೆ ಅನುಕೂಲ ಆಗುತ್ತೆ. ಧ್ಯಾನಾಭ್ಯಾಸದಲ್ಲಿ ಪ್ರಗತಿ ಲಭ್ಯ ಆಗುತ್ತೆ. ಏಕೆಂದ್ರೆ ತೊಂದರೆ ಕೊಡೋದು ಬಲು ತೊಂದರೆ ಕೊಡ್ತಾ, ಒಳ್ಳೆಯವ್ರಿಗಿಂತ ಕೆಟ್ಟ ಆತ್ಮಗಳೇ ಇರೋದು ಜಾಸ್ತಿ, ಒಳ್ಳೆ ಮನುಷ್ಯರಿಗಿಂತ ಕೆಟ್ಟವರು ಜಾಸ್ತಿ ಇದ್ದಾರೆ. ಯಾಕೆಂದ್ರೆ ಎಲ್ಲ ಕಡೆ ನೋಡಿ, ಸ್ಟೇಷನಲ್ಲಿ, ಪೊಲೀಸ್ ಸ್ಟೇಷನಲ್ಲಿ ದೂರುಗಳು, ಕೋರ್ಟಲ್ಲಿ ದೂರುಗಳು, ಎಲ್ಲಿ ನೋಡಿದ್ರು ಮನಸ್ತಾಪ, ಎಲ್ಲಿ ನೋಡಿದ್ರು ಮತಭೇದ, ಎಲ್ಲಿ ನೋಡಿದ್ರು ಸಾವು ನೋವು, ಎಲ್ಲಿ ನೋಡಿದ್ರು ಹಾನಿಕಾರಕ ಪರಿಸ್ಥಿತಿ, ಇಲ್ಲೆಲ್ಲ ಏನಿದೆ ಹಾಗಾದ್ರೆ? ಹಾನಿಕಾರಕ ಆತ್ಮಗಳೇ ಅಲ್ವೇ? ಹಾಗಾಗಿ ಮನೆ ವಾತಾವರಣ ಶುದ್ಧವಾಗಿಟ್ಕೊಳ್ಳಲು, ಸಕಾರಾತ್ಮಕವಾಗಿಟ್ಕೊಳ್ಳಲು ಈ ಧೂಪದ ಪೌಡರ್ ನಿಮ್ಗೆ ವಾಮಾಚಾರನೇ ಆಗ್ಬೇಕಂತೇನಿಲ್ಲ, ಬಳಸಿ. ಮನೆ ಒಂದು ವಾತಾವರಣ ಚೆನ್ನಾಗಾಗೋದನ್ನ ನೀವು ನೋಡಿ, ಧ್ಯಾನದಲ್ಲಿ ಪ್ರಗತಿ ಆಗೋದನ್ನ ನೋಡಿ, ರಕ್ಷಣೆಯನ್ನ ನಿಮ್ಗೆ ಒದಗಿಸುತ್ತೆ. ಎರಡು ರೀತಿಯಾಗಿ ಆಯಿಲ್ ಬಳಸಿ ಆತ್ಮದ ಸಮಸ್ಯೆ ನಿವಾರಣೆಗೆ. ಅವು ರೋಗದಿಂದ ಕೂಡಿರ್ತಾವೆ, ಮೊದಲಾಗೆ ಸತ್ತೋಗಿರ್ತಾವೆ, ರೋಗದಿಂದ ಇರ್ತಾವೆ ಕೀಟಾಣುಗಳು. ಮನುಷ್ಯನೇ ಚೆನ್ನಾಗಿದ್ದೇನೆ ದೇಹನ ಪ್ರೊಟೆಕ್ಟ್ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ, ಅಷ್ಟು ವೈರಸ್ಸು ಗಾಳಿ ಮೂಲಕ ಅಲ್ಲಿ ಇಲ್ಲಿ ಎಲ್ಲೆಲ್ಲೂ ಏನೇನಾಗುತ್ತೆ. ಇನ್ನು ಹಾಗಿದ್ದಾಗ ಅವು ಕೇಳ್ಬೇಕಾ, ಯಾವ್ದಾದ್ರು ದೇಹದಲ್ಲಿ ಅಂಟ್ಕೊಂಡಿದ್ರೆ ಬೇಡದ ರೋಗಗಳೇ ಬಂದ್ಬಿಟ್ಟಿರ್ತಾ, ಅದೆಲ್ಲ ನೀವು ಕ್ಲೀನ್ ಮಾಡ್ಕೋಬೇಕು. ಈ ಆಯಿಲನ್ನು ಬಳಸಿ ಅನುಕೂಲ ಆಗುತ್ತೆ, ದೇಹಕ್ಕೆ ಬೇರೆ ತಲೆಗೆ ಬೇರೆ. ಇದೇ ನಂಬರ್ಗೆ ಕರೆ ಮಾಡಿ ಆರ್ಡರ್ ಮಾಡಿ ಬುಕ್ ಮಾಡ್ಬೋದು ಮತ್ತು ಕೊರಿಯರ್ ಮೂಲಕ ತಮಗೆ ತಲುಪುತ್ತೆ. ಈಗ ವೀಡದ ವಿಚಾರಕ್ಕೆ ಬಂದ್ಬಿಡೋಣ. ಇನ್ನೊಂದು ಲಕ್ಷ್ಮೀ ಕೃಪಾ ಪ್ರಾಪ್ತಿ, ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ರೆ ಒಂದು ಧೂಪದ ಪೌಡರ್ನ ಬಳಸ್ಬೋದು. ಮನೆಯಲ್ಲಿ, ಅಂಗಡಿ ಮಳಿಗೆ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಇದನ್ನು ನೀವು ಹಾಕೋಬಹುದು, ಹಣಕಾಸಿನ ಅನುಕೂಲದಾರಿ. ಈಗ ವೀಡದ ವಿಚಾರಕ್ಕೆ ಬರೋಣ. ಎಂತಹ ಸಂದರ್ಭ ಬಂದರೂ ಕೂಡ ದೇವರನ್ನ ನಂಬತಕ್ಕಂಥವ್ರು, ನೀವು ಭಕ್ತಿ ಆಚರಣೆಯನ್ನ ಮಾಡ್ಬೇಕು, ಮಂತ್ರ ಹೇಳ್ಬೇಕು, ಜಪ ಮಾಡ್ಬೇಕು, ಈ ಥರದಲ್ಲಿ ಇಲ್ಲ. ಬದಲಿಗೆ ಭಕ್ತಿ ಆಚರಣೆಯನ್ನ ಮಾಡ್ತಕ್ಕಂಥವ್ರು ಗಮನಿಸಿ. ಯಾವ ಜೀವ ಅಲ್ಪ ಪ್ರಮಾಣದ ಭಕ್ತಿ ಭಗವಂತನನ್ನ ಕೈ ಮುಕ್ಕೊಂಡೇನೆ ಹೋಗ್ತಾ ಇರ್ಬೇಕು. ದೇವಸ್ಥಾನ ಅಲ್ಲಿದೆ, ಮನೆಯಲ್ಲಿ ಇಲ್ಲಿದೆ, ನಂಗೆ ಪೂಜೆ ಮಾಡೋಕ್ಕಾಗಲ್ಲ ಕಣ ಹೋಗೆ, ದೇವರು ಎಲ್ಲ ಕಡೆ ಇರ್ತಾರೆ, ನಾನು ದೇವರನ್ನು ನಂಬೆ ನಡೆಯೋದು ಅಂತ ಗಂಡ್ಮಕ್ಳು ಅನ್ನೋದು ಜಾಸ್ತಿ. ಯಜಮಾನರುಗಳು ಮನೆಯಲ್ಲಿ ಇರ್ತಕ್ಕಂಥವ್ರು, ಹಿರಿಯವರು ಅಂತಕ್ಕಂಥದ್ದು ಜಾಸ್ತಿ. ಅವ್ರಿಗೆ ಕುಳಿತು ಪೂಜೆ ಮಾಡಬೇಕು ಅಷ್ಟು ಸಮಾಧಾನ ಇರಲ್ಲ, ಜವಾಬ್ದಾರಿ ಇರುತ್ತೆ. ಆ ಕಾರಣದಿಂದ ಈ ಥರದಲ್ಲಿ ಇಲ್ಲಿ ಒಟ್ಟಾರೆಯಾಗಿ ಭಗವಂತನನ್ನ ನಂಬಿ ನಡೀತಕ್ಕಂಥವ್ರು. ವಿಶೇಷವಾಗಿ ವಿಡಿಯೋನ ವಿಶೇಷವಾಗಿ ಕೇಳಬೇಕು. ಯಾಕೆಂದ್ರೆ ಎಲ್ಲ ಕಡೆ ನ್ಯೂಸಲ್ಲಿ ಇಲ್ಲಿ ನೋಡಿದ್ರೆ ತಲೆ ಹಾಳಾಗೋಗುತ್ತೆ, ಬುದ್ಧಿ ಒಂದ್ ರೀತಿ ವೇದನೆಗೆ ಒಳಪಡುತ್ತೆ. ಅಷ್ಟರ ಮಟ್ಟಿಗೆ ಹಾನಿಕಾರಕ ಆತ್ಮದ ಹಾವಳಿ ಹಾವಳಿ ಹಾವಳಿ. ಗಂಡ್ಮಕ್ಳು ವ್ಯಸನಿಗಳು, ಹೆಣ್ಮಕ್ಳು ಬಲು ಚಿತ್ತಾರದ ಪರಿಸ್ಥಿತಿ, ಅವರು ಕೂಡ ವ್ಯಸನಕ್ಕೆ ತುತ್ತಾಗ್ತಾ ಇರ್ತಕ್ಕಂಥದ್ದು, ಕೆಟ್ಟ ಆಚರಣೆ, ಭ್ರಷ್ಟಾಚಾರ ಎಲ್ಲ ಕಡೆ. ಇಷ್ಟು ಮನೆಗಳ ತಂದೆ ತಾಯಿಗಳಿಗೆ ಎಷ್ಟು ನಷ್ಟ, ಮಕ್ಕಳಿಗೆ ಎಷ್ಟು ನಷ್ಟ, ಹಾರ್ಟ್ ಅಟ್ಯಾಕ್ ಆಗ್ತಕ್ಕಂಥವ್ರು ಎಲ್ಲೆಲ್ಲೋ ಹೋಗಿ ಹಾರ್ಟ್ ಅಟ್ಯಾಕ್, ಚಿಕ್ಕ ವಯಸ್ಸಲ್ಲಿ ಏನ್ ಹಾರ್ಟ್ ಅಟ್ಯಾಕ್ ಆಗುತ್ತೆ? ಭಗವಂತ ರಚನೆ ಮಾಡಿರ್ತಕ್ಕಂಥ ದೇಹದಲ್ಲಿ ಏನಾಗುತ್ತೆ? ಆತ್ಮದ ಹಾವಳಿ ಗಮನಿಸಿ. ಒಳ್ಳೆಯವ್ರನ್ನ ಟಾರ್ಗೆಟ್ ಮಾಡಿರೋದು ಜಾಸ್ತಿ ಇಲ್ಲಿ ಲೋಕದಲ್ಲಿ. ಅದೇ ಆ ಧರ್ಮ ಈ ಧರ್ಮ ಅಲ್ಲಿ ಇಲ್ಲಿ ಪ್ರಶ್ನೆ ಬರೋದಿಲ್ಲ. ಒಂದ್ ಒಳ್ಳೆ ಜೀವ ಅಂತ ಇದ್ರೆ ಅದು ಒಳ್ಳೆ ಶಕ್ತಿಯನ್ನ ತಂದಿದೆ ಅಂದ್ರೆ ಎಲ್ಲರಿಗೂ ಇಷ್ಟ. ಒಂದು ಮಾವಿನ ಮರದಲ್ಲಿ ಹಣ್ಣಾಗಿರ್ತಕ್ಕಂಥದ್ದು, ಚೆನ್ನಾಗಿ ಹಣ್ಣಾಗಿರ್ತಕ್ಕಂಥದ್ದು, ಒಳ್ಳೆ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಇಟ್ಕೊಳ್ಳಿ. ಈಗ ಒಂದು ಹುಡುಗ ಹುಡುಗಿನೇ ಉದಾಹರಣೆಗೆ ತಗೊಳ್ಳಿ, ಯಾರು ಚೆನ್ನಾಗಿರ್ತಾರೆ ಹುಡುಗ ಅಂತ ಅಂದ್ರೆ ಅವ್ರ ಮೇಲೆ ಹುಡುಗಿರು ಎಷ್ಟು ಜನ ಅದು ಟ್ವಿಟರ್ ಅಲ್ಲಿ ನೋಡಿ ಅಯ್ಯೋ ಕಣ್ಣು ಇದು ಹಾಳಾಗೋಗ್ಬಿಡ್ತವೆ, ಕಿವಿನೂ ಇದಾಗೋಗ್ಬಿಡ್ತವೆ, ಬುದ್ಧಿನೇ ವಿಕಾರ ಆಗೋಗ್ಬಿಡುತ್ತೆ, ಆ ಥರದಲ್ಲೆಲ್ಲ ಕಮೆಂಟ್ ಮಾಡ್ತಾರೆ. ಒಂದು ಹುಡುಗರು ನೋಡಿದ್ರೆ ಹಾಗಾಡ್ತಾರೆ, ಒಂದು ಹುಡುಗಿರ್ ನೋಡಿದ್ರೆ ಅದೇನೇನು ಕಮೆಂಟು, ಅದೇನ್ ಕಥೆನೋ, ದೇಹದಲ್ಲಿ ಅದೇನ್ ಇಟ್ಟಿದ್ದಾನೋ ದೇವರು, ಅದೇ ಆ ಥರದಲ್ಲಿ ಏನಿಲ್ಲ, ಸಕಾರಾತ್ಮಕವಾಗಿ ರಚನೆ ಮಾಡಿದ್ದಾರೆ. ಬುದ್ಧಿಲಿ ಹೀಗಾಗಿರ್ತ. ಈ ತರದ ಒಂದು ಪರಿಸ್ಥಿತಿಗಳು ನಿರ್ಮಾಣ ಆಗ್ತಾ ಇದ್ದಾವೆ ಅಂದ್ರೆ ಯುವ ಜನತೆಯಲ್ಲಿ ಗಮನಿಸಿ, ಹಾನಿಕಾರಕ ಹಿಂದೆ ಇಲ್ಲದೆ ಈ ತರದೆಲ್ಲ ಆಡ್ಲಿಕ್ಕೆ ಸಾಧ್ಯ ಇಲ್ಲ. ಹಿಂದೂ ಕೂಡ ಮನುಷ್ಯರೆಲ್ಲ ಬದುಕಿದ್ರು, ಯಾರು ಈ ತರದಲ್ಲೆಲ್ಲ ಪರಿಸ್ಥಿತಿ ಇರಲಿಲ್ಲ. ಹಿಂದಿನ ಕಾಲದಲ್ಲೆಲ್ಲ ಪೂರ್ವಜರೆಲ್ಲ ಬದುಕಿದ್ರೆ ಈ ತರದ ಪರಿಸ್ಥಿತಿ ಇರಲಿಲ್ಲ ಅಲ್ವಾ? ಈಗ ಒಳ್ಳೆಯವರು ಗಮನಿಸಿ, ಎಲ್ಲಾ ಕಡೆ ಒಳ್ಳೆಯವರು ಇರ್ತೀರ. ಆತ್ಮದ ಹಾವಳಿ ಕಾರಣದಿಂದ ಹೃದಯಾಘಾತ, ಅಪಘಾತ ಅವು ಇವು ಅಂತೆಲ್ಲ ನೀವು ನೋಡ್ತೀರಾ. ದೇಹ ಅಷ್ಟು ಸಕ್ಷಮ ಇರುತ್ತೆ, ಅದ್ ಯಾಕೆ ಹಾಗಾಗುತ್ತೆ? ಬೇರೆ ಯಾರು ಒಳಗಡೆ ಆ ಥರದಲ್ಲೆಲ್ಲ ತೊಂದರೆ ಕೊಡೋರಿರ್ತಾರೆ. ದೇಹವನ್ನು ಪ್ರವೇಶಿಸಿ ಯಾರು ಕಣ್ಣಿಗೂ ಕಾಣದಂಗೆ ತೊಂದರೆ ಕೊಡೋರಿರ್ತಾರೆ. ಅದು ಆತ್ಮನೇ, ಬೇರೆ ಇನ್ಯಾರು ಸಾಧ್ಯ ಇಲ್ಲ. ಹಾಗಾಗಿ ಒಳ್ಳೆಯವರು ಇದ್ದಂಥ ಸಂದರ್ಭದಲ್ಲಿ ಒಳ್ಳೆಯವ್ರನ್ನೇ ಟಾರ್ಗೆಟ್ ಮಾಡ್ತಿರೋದು ಜಾಸ್ತಿ. ನಾನು ಮಾವಿನ ಹಣ್ಣಿನ ಉದಾಹರಣೆ ಕೊಡ್ತಾ ಇದ್ದೆ. ಎಲ್ಲರಿಗೂ ಕೂಡ ಮಾವಿನ ಹಣ್ಣು ಇಷ್ಟ, ಅದು ಚೆನ್ನಾಗಿರೋದು. ಈಗ ನಾವು ಹಳ್ಳಿ ಕಡೆ ಹುಟ್ಟಿ ಬೆಳೆದಿರ್ತಕ್ಕಂಥವ್ರು, ಹಾಗಾಗಿ ನಾವು ಹಳ್ಳಿಲಿ ನೋಡ್ತಾ ಇದ್ವಿ, ಯಾವ್ದು ಚೆನ್ನಾಗಿತ್ತು ತಗೊಂಡೋಗಿ ಕಲ್ಲು ಹೊಡೆಯೋದು ಅದಕ್ಕೆ ಹಣ್ಣು ಬೀಳಲಿ ಅಂತ. ಹಾಗೆ ಯಾರು ಚೆನ್ನಾಗಿರ್ತಾರೆ ಅವ್ರದ್ದು ಆತ್ಮ ಚೆನ್ನಾಗಿರುತ್ತೆ, ಬಲಯುತವಾಗಿರುತ್ತೆ. ಬಲಯುತವಾಗಿರೋ ಶಕ್ತಿಯುತವಾಗಿರುತ್ತೆ ಎಲ್ಲರಿಗೂ ಬೇಕು. ಅದ್ರಲ್ಲಿ ವಿಶೇಷವಾಗಿ ಕೆಟ್ಟ ಹಾಳಾಗಿ ಕೂತಿರ್ತಕ್ಕಂಥವ್ರು ಉಪಾಯದಿಂದ ಮಳೆ ಇಲ್ಲದ ಬೆಳೆ, ಕಷ್ಟ ಇಲ್ಲದೆ ಅವ್ರ ಶಕ್ತಿನ ನುಂಗ್ಬೇಕು. ದುಷ್ಟಾತ್ಮಗಳು, ಪಿಶಾಚಿ ಆತ್ಮಗಳು, ಬುದ್ಧಿಗೆಟ್ಟ ಆತ್ಮಗಳು, ತಲೆಗೆಡಕ ಆತ್ಮಗಳು, ಮನೆ ಹಾಳ ಆತ್ಮಗಳು, ಬದುಕಿದ್ದಾಗ ಚೆನ್ನಾಗಿ ಬದುಕಲಿಲ್ಲ, ಸತ್ತ ನಂತರನೂ ಕೂಡ ಚೆನ್ನಾಗಿ ಕಾರ್ಯ ಮಾಡ್ಕೊಂಡು ಮೇಲಕ್ಕೆ ಹೋಗೋಣ, ನಮ್ಮ ಕಷ್ಟ ಕಾರ್ಪಣ್ಯಗಳಿಂದ ಮುಕ್ತ ಆಗೋಣ, ಈ ಪರಿಸ್ಥಿತಿನಲ್ಲಿಲ್ಲ. ಇದ್ದವ್ರನ್ನ ನುಂಗೋಣ, ಇದ್ದವ್ರ ಶಕ್ತಿನ ಇದು ಮಾಡೋಣ. ವಯಸ್ಸಿನ ಹೆಣ್ಮಕ್ಳು, ವಯಸ್ಸಿನ ಗಂಡ್ಮಕ್ಳು ಯಾವ್ಯಾವ್ದೋ ಕಾರಣಕ್ಕೆ ಹಾಸ್ಟೆಲಿಗೆ ಸೇರಿಸ್ತಾರೆ, ಅಲ್ಲಿಗೆ ಸೇರಿಸ್ತಾರೆ, ಇಲ್ಲಿಗೆ ಸೇರಿಸ್ತಾರೆ. ಅವ್ರು ಒಳ್ಳೆಯವರಾದ್ರೆ ಅವರನ್ನೇ ತೊಗೊಂಡೋಗಿ ಸೇರಿಸೋದು, ಓ ಚೆನ್ನಾಗಿ ಓದ್ತಾರೆ, ಚೆನ್ನಾಗಿ ಓದ್ತಾರೆ, ಚೆನ್ನಾಗಿ ಓದ್ತಾರೆ, ಚೆನ್ನಾಗಿ ಕೆಲಸ ಮಾಡ್ತಾರಂತ ಒಂದು ಕಾರಣ, ಸಕಾರಾತ್ಮಕ ಕಾರಣದಲ್ಲಿ ತಗೊಂಡೋಗಿ ಅವ್ರನ್ನ ನುಂಗಿ ನೀರು ಕುಡಿಯೋದು. ಅದಕ್ಕೋಸ್ಕರ ನೀವು ಭಗವಂತನ ನಂಬಿ ಭಕ್ತಿ ಆಚರಣೆಯನ್ನು ಮಾಡ್ತಾ ಇದ್ರೆ ನೀವು ಒಳ್ಳೆ ಜೀವ. ಇಲ್ಲ ಅಂದ್ರೆ ಭಗವಂತನ ನಂಬಿ ನಡೀತಕ್ಕಂಥವ್ರು ಈ ಕಲಿಯುಗದಲ್ಲಿ ಕಡಿಮೆ ಇದ್ದಾರೆ. ಅವರ ದೇಹಕ್ಕೆ ಸಂಬಂಧಪಟ್ಟಂತ ಕಾರ್ಯಗಳನ್ನು ಮಾಡೋದ್ರೊಳಗೆ very busy, very busy, very busy. ಏನಾದ್ರೂ ನೀವು ಅವ್ರ ಜೊತೆ ಮಾತಾಡೋಕೆ ಹೋದ್ರೆ, ನೀವು ಒಂದು ಮಾತನಾಡಿದ್ರೆ ಅವ್ರು ಕಲ್ತಗಂದೇ ಹೊಡೆದು ಬಿಡ್ತಾರೆ. ಅಷ್ಟ್ರ ಮಟ್ಟಿಗೆ ದುಷ್ಟ ಬುದ್ಧಿ ಕಲ್ತಿರ್ತಾರೆ, ದುಷ್ಟತೆಯನ್ನ ನಿರ್ಮಾಣ ಮಾಡ್ಕೊಂಡಿರ್ತಾರೆ. ಅಷ್ಟರ ಮಟ್ಟಿಗೆ ಈ ದೇಹ ಎಂಬತಕ್ಕಂತಹ ವಿಧಾನದಲ್ಲಿ ಜೀವನದಲ್ಲಿ ತನ್ನನ್ನು ತಾನು ಅಡ್ಕ ಮಾಡ್ಕೊಬಿಟ್ಟಿರ್ತಾರೆ ಭೂಮಂಡಲದಲ್ಲಿ. ಅಷ್ಟಕ್ಕೆ ಮಾತ್ರ ತನ್ನ ಜೀವಾತ್ಮ, ಆತ್ಮ, ಜೀವನ, ಪರಿಸ್ಥಿತಿ, ಆಧ್ಯಾತ್ಮ ಇದನ್ನು ನೋಡೋದೇ ಇಲ್ಲ. ಹಾಗಿದ್ದಾಗ ನೀವು ನೋಡ್ತೀರಾ, ಭಗವಂತನ ಸ್ಮರಣೆ ಮಾಡ್ತೀರಾ, ನೀವು ಸಾಮಾನ್ಯ ಅಲ್ಲ. ಭಗವಂತನ ನಂಬಿ ಈಗಿನ ಕಲಿಯುಗದಲ್ಲೂ ಕೂಡ ನೀವು ಆ ಥರದಲ್ಲಿ ಆಚರಣೆ ಮಾಡ್ತೀರಾ ಅಂದ್ರೆ ನಿಮ್ಮಲ್ಲಿ ಒಳ್ಳೆ ಆತ್ಮ ಜೀವ. ಅದರಿಂದಾಗಿ ಅಂತ ಜೀವಗಳನ್ನ ಬಲಿಪಶುವನ್ನಾಗಿ ಮಾಡ್ಕೊಳ್ತಕ್ಕಂಥದ್ದು, ಜನರನ್ನ ನುಂಗಿ ನೀರು ಕೊಡತಕ್ಕಂಥದ್ದು ಗಮನಿಸಿ. ನೀವು ಒಂದು ಕುಟುಂಬದಲ್ಲಿ ಹುಟ್ಟಿರ್ತೀರಾ ಅಂತ ಅಂದ್ರೆ ಒಂದು ಒಳ್ಳೆ ಶುದ್ಧ ಕರ್ಮಗಳು, ಒಂದು ಕರ್ಮಫಲ, ಒಂದು ಹಾನಿಕಾರಕತೆಗಿಂತ ಸಕಾರಾತ್ಮಕ ಬಾಂಡಿಂಗ್ ಚೆನ್ನಾಗಿರುತ್ತೆ. ಆ ಕಾರಣದಿಂದ ಎಲ್ಲ ಒಂದು ಗುಂಪಾಗಿ ಗುಂಪಾಗಿ ಒಂದೊಂದು ಕುಟುಂಬದಲ್ಲಿ ಹುಟ್ಟಿರ್ತಕ್ಕಂಥದ್ದು. ಅದರಿಂದಾಗಿ ಅವ್ರೇನಾರು ಹುಟ್ಟು ಹುಟ್ಟು ತಣ್ಣ ತಮ್ಮಂದ್ರು ಬೆಳೆ ಬೆಳೆಯುತ್ತ ದಾಯಾದಿಗಳು ಇದು ಬರೋದಿಲ್ಲ. ನೆಗೆಟಿವಿಟಿ ಬಂದ್ರೇನೆ ಅದು ಬರೋದು. ಒಂದು ಮನೆಯಲ್ಲಿ ಒಡೆದು ಆಳುವ ನೀತಿ ಯಾವಾಗ ಉಂಟಾಗುತ್ತೆ, ಅವ್ರ ಮೇಲೆ ಕಲಹ, ಇವ್ರ ಮೇಲೆ ಕಲಹ, ಹೊಟ್ಟೆ ಕಿಚ್ಚು, ತಂದೆ ತಾಯಿಗಳಿಗೆ ಹಾನಿ, ಮಕ್ಕಳಿಗೇನೆ ಹಾನಿ, ಇಂಥ ಪರಿಸ್ಥಿತಿಗಳು ಯಾರು ಬರ್ತಾರೆ? ಆ ರೀತಿ ಇದ್ರೆ ಮೊದಲೇ ಹುಟ್ಟುತ್ತಾ ಇರ್ಲಿಲ್ಲ ಅವ್ರಿಗೆ ದ್ವೇಷ ಇದ್ದಿದ್ರೆ ಅಲ್ವಾ? ಮಧ್ಯಂತರದಲ್ಲಿ ಆ ಥರ ಆಗತ್ತೆ ಅಂದ್ರೆ ಕಣ್ಣಾಕಿರ್ತಾ ಬೇರೆ ನೆಗೆಟಿವ್. ಒಳ್ಳೆ ಆತ್ಮಗಳನ್ನ ಸಕ್ ಮಾಡಲು, ಹೀರ್ಕೊಳ್ಳಲು, ತಗೊಳ್ಳಲು. ಹಾಗಾಗಿ ಒಗ್ಗಟ್ಟಾಗಿದ್ರೆ ಆಗೋದಿಲ್ಲ ಅಲ್ವಾ? ಅದಕ್ಕೋಸ್ಕರ ನೋಡಿ, ಜಾಬಿನ ನೆವದಲ್ಲಿ ನಿಮ್ಮ ಮನೆಯ ಮಕ್ಕಳು, ಗಂಡು ಮಕ್ಕಳು, ಹೆಣ್ಮಕ್ಳು ವಿದೇಶಕ್ಕೆ ಹೋಗ್ತಾರೆ, ಬೇರೆ ರಾಜ್ಯಕ್ಕೆ ಹೋಗ್ತಾರೆ, ಬೇರೆ ಜಿಲ್ಲೆಗೆ ಹೋಗ್ತಾರೆ, ಬೇರೆ ಸ್ಥಳಗಳಿಗೆ ಹೋಗ್ತಾರೆ, ಜಾಬ್ ಸಿಗುತ್ತೆ. ಕಲೆ, ಚಟುವಟಿಕೆ, ಕ್ರೀಡಾರಂಗ ಎಷ್ಟೆಷ್ಟು ವ್ಯವಸ್ಥಿತವಾಗಿ ಆಗೋಗ್ಬಿಟ್ಟಿದೆ ಈಗಿನ ಕಾಲದಲ್ಲಿ. ಅದು ಯಾವ್ದಾದ್ರು ಒಂದು ಕಾರಣ ಹೇಳ್ಕೊಂಡು ಮೆಗಾ ಸಿಟಿಗಳು, ಆ ಸಿಟಿಗಳು, ಈ ಸಿಟಿಗಳು, ಮಹಾನಗರಗಳು, ಅದು ಇದು ಅಂತೇಳಿ ಬೆಳೆದ್ಬಿಟ್ಬಿಟ್ಟಿದ್ದಾವೆ ಅಲ್ವಾ? ಹಾಗಾಗಿ ಮನೆಯಿಂದ ದೂರ ಆಗ್ತಕ್ಕಂಥದ್ದು. ಆ ಸಾಮರಸ್ಯ, ಬಾಂಧವ್ಯ ಎಲ್ಲ ಎಲ್ಲಿ ದೂರ ಆದಾಗ ಅವ್ರು ಎಲ್ಲೆಲ್ಲಿ ಯಾವ್ಯಾವ ಜನಗಳಿರ್ತಾರೋ ಅವ್ರ ಬಗ್ಗೆ ಗುರ್ತಿಲ್ಲ, ಪರಿಚಯ ಇಲ್ಲ, ಅಲ್ಲಲ್ಲೇ ಸಂಬಂಧಗಳು, ಅಲ್ಲಲ್ಲೇ ಸ್ನೇಹ, ಅಲ್ಲಲ್ಲೇ ವಿಶ್ವಾಸ, ಅಲ್ಲಲ್ಲೇ ದುಷ್ಟ ಕಾರ್ಯ, ಅಲ್ಲಲ್ಲೇ ಒಳ್ಳೆ ಕಾರ್ಯ, ಇದೆಲ್ಲ ಕೂಡ ಜರುಗ್ತಾವ. ಆಗ ಕರ್ಮಗಳು ಕುಟುಂಬ ವರ್ಗದ ಜೀವಗಳಿಗಿಂತ ಭಿನ್ನವಾಗತ್ತೆ.
ಆಗ ಆ ಆತ್ಮಗಳು ಹಾವಳಿ ಜಾಸ್ತಿ ಆಗುತ್ತೆ, ಆತ್ಮಗಳ ಹಾವಳಿ. ಆಗ ನಿಮಗೆ ಮನೆ ಹಾಳಾಗತ್ತೆ, ನಿಮ್ಮ ಕುಟುಂಬದಲ್ಲಿ ಸಾಮರಸ್ಯ ಹಾಳಾಗತ್ತೆ, ಪ್ರೀತಿ ಹಾಳಾಗುತ್ತೆ, ಒಳ್ಳೆ ಜನರು ಯೋಚನೆ ಮಾಡುವಂತೆ ಆಗುತ್ತೆ. ಭಗವಂತನನ್ನು ನಂಬಿರ್ತಕ್ಕಂಥವರಲ್ಲಿ ಶಕ್ತಿ ಜಾಸ್ತಿ, ಅವರನ್ನ ಅವರ ಆತ್ಮನ ಕಿತ್ಕೊಳ್ಳೋಕೆ, ಅವ್ರ ಜೀವನ ಕಿತ್ಕೊಳ್ಳೋದಕ್ಕೆ, ಅವರ ಶಕ್ತಿನ ಕಿತ್ಕೊಳ್ಳೋದಕ್ಕೆ ದುಷ್ಟ ಶಕ್ತಿಗಳಿಗೆ ಒಳ್ಳೊಳ್ಳೆ ದಾರಿ ಆಗ್ಬಿಡುತ್ತೆ. ಕಷ್ಟ ಏನೇ ಇಲ್ಲ, ಮಳೆ ಇಲ್ಲದ ಬೆಳೆ. ಹಾಗಾಗಿ ಈ ಜೀವಗಳೆಲ್ಲ, ಮನುಷ್ಯ ವರ್ಗ ಎಲ್ಲ ಹಾಳಾಗ್ತಾ ಇರೋದನ್ನ ಪರಿಸ್ಥಿತಿ ಎಲ್ಲ ನೋಡಿದ್ರೆ ಒಂಥರ ಮನಸ್ಸು ಕಲ್ಕುತ್ತೆ, ಒಂದ್ ರೀತಿ ಮನಸ್ಸಿಗೆ ನೋವಾಗುತ್ತೆ. ಅಯ್ಯೋ ಒಳ್ಳೆಯವ್ರಿಗೆ ಈ ಥರ ಆದ್ರೆ ಹೇಗಪ್ಪ ಬದುಕೋದು ಭಗವಂತ ಅನ್ನೋ ಮನಸ್ಥಿತಿ ಬರುತ್ತೆ. ಹಾಗಾಗಿ ಯಾರು ಒಳ್ಳೆಯವ್ರು ಇರ್ತೀರಾ, ಭಗವಂತನ ನಂಬ್ತೀರಾ, ನಿಮ್ಗೆ ಎಂಥ ಕನಿ ಕಷ್ಟ ಬಂದ್ರೂ ಕೊಡುವೆ ನೆಗೆಟಿವಿಟಿ. ಯಾಕೆಂದ್ರೆ ನಿಮ್ಮ ಮೇಲೆ ಕಣ್ಣಾಕಿರ್ತಾವೆ, ನೀವು ಒಳ್ಳೆ ಇರೋ ಕಾರಣ, ನಿಮ್ಮ ಜೀವ ಒಳ್ಳೇದಿರೋ ಕಾರಣ ತೊಂದರೆ ಬಾಧೆಗಳಾಗ್ತಾ ಇರುತ್ತೆ. ಅದರಿಂದ ನಾನು ಇಷ್ಟು ಒಳ್ಳೆಯವನು, ನಾನು ಇಷ್ಟು ಒಳ್ಳೆಯವಳು, ನನ್ಗೆ ಯಾಕೆ ಇಷ್ಟೊಂದು ಕಷ್ಟ, ಭಗವಂತನ ನಂಬಿದ್ರೆ ಕಷ್ಟ ಬರಬಾರ್ದಂತ ಭಗವಂತ ಪ್ರೊಟೆಕ್ಟ್ ಮಾಡ್ತಾ ಇರುತ್ತೆ. ಅದನ್ನು ಕೇಳ್ತಕ್ಕಂಥ ಸ್ಥಿತಿ ಈ ಕಲಿಯುಗದಲ್ಲಿ ಜಾಗೃತಿ ಇಲ್ಲ ಜೀವ, ಅದು ನಿಮ್ಮದೇ ಆಗಿರ್ಲಿ. ಯಾರು ಎಷ್ಟು ಮಟ್ಟಿಗೆ ಜಾಗೃತಿ ಆಗಿರ್ತಾರೆ ಅವ್ರು ಪ್ರೊಟೆಕ್ಟ್ ಮಾಡ್ಕೋತಾರೆ. ಎಂಥ ಕಷ್ಟಗಳು ಬಂದಂಥ ಪಕ್ಷದಲ್ಲೂ ಕೂಡ ಕುಟುಂಬದಿಂದ ದೂರ ಆಗೋದಿಲ್ಲ. ಅಣ್ಣ, ತಮ್ಮ, ಚಿಕ್ಕಪ್ಪ, ದೊಡ್ಡಪ್ಪ, ಅತ್ತಿಗೆ, ನಾದ್ನಿ, ಅದು ಇದು ಅಂತ ಏನೇ ಸಂಬಂಧ, ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಳು ಏನೇನು ಇರುತ್ತೆ ನೋಡಿ. ಯಾರ್ಯಾರ ಕುಟುಂಬಗಳನ್ನು ನೋಡಿ ಎಷ್ಟು ಮಟ್ಟಿಗೆ ಹಾನಿ, ಬುದ್ಧಿ, ವಿಚಾರ ಇದೆಲ್ಲ ಆಗಿರುತ್ತೆ. ಅಲ್ಲೆಲ್ಲ ಸಾಕಷ್ಟು ಸಮಯ ತಗೊಂಡಿರ್ತಾವ, ವರ್ಷಗಳನ್ನೇ ತಗೊಂಡಿರ್ತಾವ ಹಾಳು ಮಾಡೋಕ್ಕೆ. ಮೊದಲನೇದಾಗಿ ಇಲ್ಲಿ ತಾಂತ್ರಿಕ ವರ್ಗ ಇದೆಯಲ್ಲ, ಅವ್ರು ಎಲ್ಲೆಲ್ಲಿ ಸಿಕ್ಕಿದ್ರು ಹಿಡ್ದು ಹಿಡ್ದು ಕುಕ್ರು ಸುತ್ತಲೂ ಸುಟ್ಟಾಕ್ಬಿಡ್ಬೇಕು ಅವ್ರನ್ನ. ಯಾಕೆಂತಂದ್ರೆ ಅವರು ಬದುಕ್ತಾ ಇಲ್ಲ, ಇರೋರ್ನ ಬದುಕೋಕ್ ಬಿಡ್ತಾ ಇಲ್ಲ, ಆತ್ಮಗಳನ್ನ ಹಾಳು ಮಾಡ್ತಾ ಇದ್ದಾರೆ, ಮನುಷ್ಯರನ್ನ ಹಾಳು ಮಾಡ್ತಾ ಇದ್ದಾರೆ. ಇದೆಲ್ಲ ಸಾಧ್ಯ ಅಂದ್ರೆ ತಂತ್ರದ ಮೂಲಕ, ವಾಮಾಚಾರದ ಮೂಲಕ ಸಾಧ್ಯ ಇದೆ. ಎಷ್ಟೆಷ್ಟು ಮಂದಿ ಹೆತ್ತ ಅಮ್ಮ, ಇವತ್ತೊಂದು ನ್ಯೂಸಲ್ಲಿ ನೋಡಿದೆ, ಹೆತ್ತ ಅಮ್ಮ ಅಕ್ಕೆನ ಸುಟ್ಟಾಕೋದು ಅಂತಂದ್ರೆ ಏನು? ವ್ಯಸನ ಹೇಗೆ ಬರುತ್ತೆ? ಎಲ್ಲ ಇದ್ರ ಹಿಂದೆ ತುಂಬಾ ಆತ್ಮಗಳ ಕೈವಾಡ ಎಲ್ಲ ಇರುತ್ತೆ, ಬೇಕಾದಷ್ಟು ಇರುತ್ತೆ. ಅವರು ತಂದೆ ತಾಯಿಗಳು ಹ್ಯಾಂಗ್ ಮಾಡ್ಕೊಳ್ಳೋದು, ಮಕ್ಕಳು ಇದ್ ಮಾಡೋದು, ಏನೇ ಆಗ್ಲಿ, ಎಲ್ಲ ಮನುಷ್ಯ, ಹೆಣ್ಮಕ್ಳು, ಗಂಡ್ಮಕ್ಳು, ಸೊಸೆ, ಅತ್ತೆ, ಯಾವುದೇ ಸ್ಥಾನ ಆಗಿರಲಿ, ಮಕ್ಕಳಾಗಿರ್ಲಿ, ಯಾವುದೇ ಆಗ್ಲಿ, ಎಲ್ಲ ಹೆಣ್ಮಕ್ಳೇ ಅಲ್ವಾ, ಎಲ್ಲ ಗಂಡ್ಮಕ್ಳೇ ಅಲ್ವಾ, ಆತ್ಮನೇ ಅಲ್ವಾ, ಜೀವನೇ ಅಲ್ವಾ? ಯಾಕೆ ಅವ್ರಿಗೆ ಆ ಥರದ್ದು ಎಲ್ಲ ಇಲ್ಲೇ ಬಿಟ್ಟು ಹೋಗಬೇಕು? ಯಾಕೆ ಆ ಥರದ ಬುದ್ಧಿ ಬರುತ್ತೆ ಅಲ್ವಾ? ಹಾನಿಕಾರಕ ಯಾರಿರ್ತಾರೆ ಅವರು ಪ್ರವೇಶ ಮಾಡಿದ್ರೆ ಬರೋದು. ಇಲ್ಲಿ ಗ್ರಹಗತಿಗಳು, ಕರ್ಮಗಳು ಇದು ಕೂಡ ಇದೆ, ಇಲ್ಲ ಅಂತ ನಾವು ಹೇಳಲ್ಲ. ಭಗವಂತನ ನಂಬಿ ಕಾರ್ಯ ಮಾಡ್ಕೋ, ಪರಿಹಾರ ಅಂತ ಇಟ್ಟಿದ್ದಾರೆ, ಜಾತಕ ಸೂತಕ, ಅದು ಇದು ಅಂತ ಇಟ್ಟಿದ್ದಾರಲ್ವಾ, ಪರಿಹಾರ ಮಾಡ್ಕೊಳ್ಳಿ ಅಂತ ಇಟ್ಟಿದ್ದಾರಲ್ವಾ? ಅವೆಲ್ಲ ಮಾಡ್ಕೊಂಡು ಸರಿ ಮಾಡ್ಕೋಬೇಕು. ಸರಿ ಮಾಡ್ಕೊಳ್ಳೋಕೆ ಅವಕಾಶ ಇರ್ತದೆ. ಅದಕ್ಕೆ ಮುಂಚೆನೆ ದಾಳಿ ಮಾಡ್ತಾವೆ. ಇಂಥದ್ದೆಲ್ಲ ಇದೆ. ಯಾರು ವಾಮಾಚಾರಿಗಳಂತ ಇರ್ತಾರೆ, ಅವ್ರು ದೇಹ ಇರ್ತಕ್ಕಂಥವ್ರು ಇರ್ತಾರೆ, ಅವರು ಮೂರ್ಖರಾಗಿರ್ತಾರೆ. ಒಂದ್ ವೇಳೆ ಏನಾರು ಅವರು ಒಳ್ಳೆಯವರಾಗಿದ್ದು ಅವರನ್ನೇ ಹಿಡಿದು ಬಳಸ್ಕೊಳ್ತಕ್ಕಂಥದ್ದು ಕೂಡ ನಡೆದಿರುತ್ತೆ. ಹಾಗಾಗಿ ಆತ್ಮಗಳ ಹಾವಳಿಗೆ ತುತ್ತಾಗಿದ್ರೆ ಮನುಷ್ಯ ಕೂಡ ಜಾಗೃತಿ ಇರೋದಿಲ್ಲ. ಇಂತಹ ಸಂದರ್ಭಗಳೆಲ್ಲ ಕೂಡ ಇದೆ. ಅದರಿಂದಾಗಿ ನಿಮ್ಗೆ ಮನೆ ಹಾಳಾಗ್ತಕ್ಕಂಥದ್ದು, ಮಕ್ಳು ಹಾಳಾಗ್ತಕ್ಕಂಥದ್ದು, ಬಿಸ್ನೆಸ್ ಹಾಳಾಗ್ತಕ್ಕಂಥದ್ದು, ರೂಪ ಹಾಳಾಗ್ತಕ್ಕಂಥದ್ದು, ಹಾಗೆ ಹೆಸರು, ಕೀರ್ತಿ, ಪ್ರೀತಿ, ಪ್ರತಿಷ್ಠೆಗಳು ಹಾಳಾಗ್ತಕ್ಕಂಥದ್ದು, ಇಂಥದ್ದೆಲ್ಲ ಏನಾಗ್ತಾ ಇರುತ್ತೆ ನಿಮ್ಮ ಕುಟುಂಬದಲ್ಲಿ? ಅಯ್ಯೋ, ನಮಗೆ ಒಂದಾದ್ಮೇಲೆ ಒಂದು ಕಷ್ಟ, ಭಗವಂತನ ನಂಬಿ ಪೂಜೆ ಮಾಡಕ್ ನೋಡಿದ್ಮೇಲೆ ಒಂದಾದ್ಮೇಲೆ ಒಂದು ಕಷ್ಟ. ನಿಮ್ ಜೀವ ಪೂಜೆ ಮಾಡ್ತಾ ಇರುತ್ತೆ ಭಗವಂತನನ್ನ ನಿಮ್ಮ ಜೀವ ಪೂಜೆ ಮಾಡ್ತಾ ಇರ್ತಾರೆ. ನೀವು ಒಳ್ಳೇದಾಗಿರೋ ಕಾರಣ ಇನ್ನೊಬ್ರು ತೊಂದರೆ ಕೊಡ್ತಾ ಇರ್ತಾರೆ. ಇದನ್ನ ಹೇಗಾದ್ರೂ ಭಗವಂತನ ಪೂಜೆಯಿಂದ ದೂರ ಮಾಡಬೇಕು, ಅದನ್ನ ಇಟ್ಕೋಬೇಕು, ಕುಟುಂಬನ ಹೊಡಿಬೇಕು. ಅವರು ಒಬ್ಬೊಬ್ರನ್ನೇ ಒಂದೊಂದು ಕಡೆಯಿಂದ ಸಸ್ಕೊಂಡು ಎಷ್ಟು ಜನ ಇಲ್ಲ ಬೇಕಾದ್ರೆ ನೀವು ಬೇಕಾದ್ರೆ ಅದ್ರ ಬಗ್ಗೆ ಇನೋವೇಷನ್ ಮಾಡಿ ಎಷ್ಟೆಷ್ಟು ಕುಟುಂಬಗಳನ್ನ ದೂರ ಮಾಡಿದ್ಮೇಲೆ ಒಬ್ಬೊಬ್ಬರನ್ನ ಹೊಡೆದಾಕಿರೋದು, ಒಬ್ಬೊಬ್ಬರನ್ನಾಗಿ ನುಂಗಿ ನೀರು ಕುಡಿದಿರೋದು. ಪಾಪ ಓದ್ಲಿ ಅಂತ ಹೆಣ್ಮಕ್ಳನ್ನ ಎಷ್ಟೋ ಒಬ್ಬ ತಾಯಿ ನನಗೆ ಕರೆ ಮಾಡುದು, 18-22 ವರ್ಷದ ಹುಡುಗಿ ಯಾವುದೋ ಹಾಸ್ಟೆಲಿಗೆ ಸೇರಿಸಿ ಅಲ್ಲಿ ಹ್ಯಾಂಗ್ ಮಾಡ್ಕೊಂಡು ಸತ್ತೋಗ್ತಾಳೆ. ಏನ್ ಕರ್ಮ, ವಿದ್ಯಾಭ್ಯಾಸಕ್ಕಲ್ವ ಕಳ್ಸಿದ್ದು, ಒಳ್ಳೇದ್ರ ಬದಲು ಕೆಟ್ಟದಾಗಿತ್ತೆ ಅಂತಂದ್ರೆ ಒಂಟಿ ಮಾಡಿ ವಿದ್ಯಾಭ್ಯಾಸದ ಹೆಸರಲ್ಲಿ, ಕೆಲಸದ ಹೆಸರಲ್ಲಿ, ಜಾಬಲ್ಲಿ ಹೆಸರಲ್ಲಿ. ಈಗ ಜಾಬಿಗೆ ಒಂದ್ ಜಾಗದಿಂದ ಮತ್ತೊಂದು ಪ್ರದೇಶಕ್ಕೆ ಹೋಗೋದಕ್ಕೆ ಭಯ. ಆ ರೀತಿಯಾದಂತಹ ಹಾನಿಕಾರಕ ವಾತಾವರಣಗಳು ನಿರ್ಮಾಣ ಆಗೋಗ್ಬಿಟ್ಟಿದೆ. ಅದರಿಂದಾಗಿ ನೀವು ಒಳ್ಳೆಯವರಿದ್ರೆ ನೆಗೆಟಿವ್ ದಾಳಿ ಮಾಡಿರ್ತಕ್ಕಂಥದ್ದು. ಅವು ದಾಳಿ ಮಾಡಿದ್ದವ್ರು ಭಗವಂತ ತೊಂದರೆ ಕೊಡ್ತಾ ಇಲ್ಲ, ನೆನ್ಪಿಟ್ಕೊಳ್ಳಿ, ಭಗವಂತ ತೊಂದರೆ ಕೊಡ್ತಾ ಇಲ್ಲ. ಭಗವಂತ ಶಾಂತಿ, ಭಗವಂತ ಸಕಾರಾತ್ಮಕ. ಈಗ ನಿಮ್ಮ ಮನೆಯಲ್ಲಿ ಶುದ್ಧ ಗಾಳಿ ಇದೆ, ಹೌದಲ್ವಾ? ಅಲ್ಲಿ ಯಾರಾದ್ರೂ ಒಗ್ಗರಣೆ ಹಾಕಿದ್ರೆ ಆ ಗಾಳಿ ಅಶುದ್ಧ ಆಗುತ್ತೆ ಅಲ್ವಾ? ಅಶುದ್ಧ ಅಂದ್ರೆ ಒಗ್ಗರಣೆ ಸ್ಮೆಲ್ ಬರುತ್ತೆ. ಈಗ ಮೆಣಸಿನ್ಕಾಯಿ ಮುರಿದು ಹಾಕ್ಬಿಡಿ ಹೇಳ್ತೀನಿ ಒಗ್ಗರಣೆಗೆ, ಅಲ್ಲಿ ಘಾಟ್ ಬರುತ್ತೋ ಅಲ್ವೋ ಗಮನಿಸಿ. ಈಗ ಶಾಂತವಾಗಿರ್ತಕ್ಕಂಥ ಗಾಳಿ ನಿಮ್ಗೆ ತೊಂದರೆ ಕೊಡ್ತಾ ಇದೆಯಾ? ನೀವು ನಿಮ್ಮ ಮನೆಯಲ್ಲಿ ಒಗ್ಗರಣೆ ಹಾಕಿದ್ರೆ ಅದರಿಂದ ವಾತಾವರಣ ಹಾಳಾಗ್ಲಿಲ್ವಾ? ಹಂಗೆ ನೆಗೆಟಿವಿಟಿ ನಿಮ್ಮ ಜೀವನದಲ್ಲಿ ಪ್ರವೇಶ ಮಾಡಿದ್ರೆ ಆಗ ಬಾಧೆಗಳು ನಿರ್ಮಾಣ ಆಗುತ್ತೆ. ಇದನ್ನ ನೆನ್ಪಿಟ್ಕೊಳ್ಳಿ. ನಂಬಿ, ಭಗವಂತನ ನಂಬಿ ಕೆಟ್ಟವರಿಲ್ಲ. ಈ ಥರದೆಲ್ಲ ನಾನು ಗಮನಿಸ್ತಾ ಇದ್ದೇನೆ, ಧ್ಯಾನದಲ್ಲೂ ನೋಡ್ತೇನೆ, ವೀಕ್ಷಣೆಯನ್ನು ಮಾಡ್ತೇನೆ, ಅದ್ರ ಬಗ್ಗೆ ಇನ್ವೆಸ್ಟಿಗೇಟ್ ಮಾಡ್ತೇನೆ, ಇದ್ರದ್ದೆಲ್ಲ ಅವಲೋಕನ ಮಾಡ್ತೇನೆ. ಹಾಗಾಗಿ ಇಲ್ಲಿ ಗಮನಿಸಿದ್ರೆ ಲೋಕದಾದ್ಯಂತ ಇರ್ತಕ್ಕಂತಹ ಒಳ್ಳೆ ಜೀವಗಳಿಗೆ ಹಾನಿ. ಒಳ್ಳೆ ಜೀವಗಳು ಯಾರಿರ್ತಾರೆ ಅವ್ರಿಗೆ ಎದುರುದಾರರನ್ನು ಕಟ್ಬಿಡ್ತಾವೆ ಪಿತೂರಿ ಮಾಡ್ಸೋಕ್ಕೆ. ನಂತರದಲ್ಲಿ ಅವ್ರ ಮೇಲೆ ವಾಮಾಚಾರ, ಸಂಬಂಧನೇ ಇಲ್ಲ, ಗುರ್ತಿಲ್ಲ, ಪರಿಚಯ ಇಲ್ಲ, ಯಾವುದೇ ಸ್ಥಾನಕ್ಕೆ ಹೋಗೋದು ಆಗ್ಲಿ ಎಲ್ಲೇ ಇರಲಿ ಅವ್ರುಗಳನ್ನ ತುಳಿತಕ್ಕಂಥ ಕಾರ್ಯ ನಡೀತಾ ಇದೆ. ಹಾಗಾಗಿ ಈ ವಾಮಾಚಾರ ಎಂಬತಕ್ಕಂಥದ್ದು ಕೇವಲ ನಿಮ್ಮ ಕುಟುಂಬದವರು ನಿಮ್ಗೆ ಆಗದೆ ಇದ್ದವ್ರು ಮಾಡಿಸ್ತಾರೆ ಅಂತ ತಿಳ್ಕೊಬೇಡಿ. ನೀವು ಒಳ್ಳೆಯವರಾಗಿದ್ರೆ ನಿಮ್ಗೂ ಅವ್ರಿಗೂ ಗುರುತು ಪರಿಚಯನೇ ಇರಲ್ಲ ಅಂತ ಇಟ್ಕೊಳ್ಳಿ. ಎದುರುದಾರರನ್ನ ನಿರ್ಮಾಣ ಮಾಡ್ತವೆ, ಇವು ಶಕ್ತಿಯುತವಾಗಿದೆ, ಇದನ್ನ ಬಿಡಬಾರ್ದು ಅನ್ನೋ ಕಾರಣಕ್ಕೆ ತಂತ್ರ ಮಂತ್ರ ವಾಮಾಚಾರ ಇತ್ಯಾದಿ ಎಲ್ಲ ಕೂಡ ಮಾಡಿಸಿ ಎಲ್ಲಾ ರೀತಿಯಾದಂಥ ದಾಳಿಗಳು ಆಗ್ತಾವೆ. ಮಕ್ಳ ಮೇಲೆ ಆಗ್ತಾವ, ಆಸ್ತಿ ಮೇಲೆ ಆಗ್ತಾವ, ಹಣದ ಮೇಲೆ ಆಗ್ತಾವ, ರೂಪದ ಮೇಲೆ ಆಗ್ತಾವ, ಬುದ್ಧಿ ಮೇಲೆ ಆಗ್ತಾವ, ಮರ್ಯಾದೆ ಮೇಲೆ ಆಗ್ತಾವ, ಜೀವನದ ಮೇಲೆ ಆಗ್ತಾವ, ಆರೋಗ್ಯದ ಮೇಲೆ ಆಗುತ್ತೆ. ಎಲ್ಲ ರೀತಿ ದಾಳಿ ಆದ್ರೂ ಕೂಡ ಭಗವಂತ ಕಾರಣ ಅಲ್ಲ, ಖಂಡಿತ. ನೀವು ನಂಬಿ ಸಕಾರಾತ್ಮಕವಾಗಿರೋದಕ್ಕೆ ನಿಮ್ಮ ಮೇಲೆ ಕಣ್ಣಾಕಿರೋದು ವಿನ ಭಗವಂತ ಏನು ಕಾರ್ಯ ಮಾಡ್ತಾ ಇಲ್ಲ, ಆ ರೀತಿಯಾಗಿಲ್ಲ. ಆ ಪರಿಸ್ಥಿತಿ ಈಗ ನಿರ್ಮಾಣ ಆಗಿರುತ್ತೆ. ನಿಮ್ಮ ಮನೆಯಲ್ಲಿ ಸಕಾರಾತ್ಮಕ ವಾತಾವರಣ ಇದೆ, ನೀವು ಒಗ್ಗರಣೆ ಹಾಕ್ಬೇಕಾದ್ರೆ ಕಿಟಕಿ ಬಾಗಿಲು ತೆಕ್ಕೊಂಡು ಆಗ ಸ್ವಲ್ಪ ನೋಡಿ ಮಾಡಿ ಹಾಕ್ಬೇಕು. ಅದು ಹೊತ್ತದಾಗೆ ನೋಡ್ಕೊಂಡು ಒಗ್ಗರಣೆ ಹಾಕ್ಬೇಕಲ್ವಾ? ಹಾಗೆ ನೆಗೆಟಿವಿಟಿ ನಿಮ್ಮ ಜೀವನದಲ್ಲಿ ಪ್ರವೇಶ ಮಾಡ್ದಂತ ಮಾಡ್ಬೇಕು. ಈಗ ಒಗ್ಗರಣೆ ಆಗೋಗ್ಬಿಟ್ಟಿತ್ತು, ನಿಮ್ಗೆ ಗೊತ್ತಿಲ್ಲದೆ ಹೇಗ ಆಯ್ತು. ಹಾಗೆ ನಿಮ್ಮ ಜೀವನದಲ್ಲಿ ನೆಗೆಟಿವಿಟಿ ಪ್ರವೇಶ ಆಗ್ಬಿಟ್ಟಿದ್ದು, ಅದನ್ನ ಏನ್ ಮಾಡ್ಕೊಂಡು ನೀವು ಕ್ಲೀನ್ ಮಾಡ್ಕೋಬೇಕು.
ಭಗವಂತನನ್ನ ನಂಬಿ ನಡೀತಕ್ಕಂಥದ್ದು ಮುಖ್ಯ. ಈ ಇಡೀ ಜಗತ್ತಿನಲ್ಲಿ ನೀವು ನೋಡಿದ್ರೆ ಒಳ್ಳೆಯವರಿಗೆ ಕಷ್ಟ ಜಾಸ್ತಿ ಅನ್ನೋದನ್ನೇ ನೀವು ಕೇಳಿದ್ದೀರಾ. ಇದೇ ಕಾರಣ, ಇದ್ರ ಹಿಂದೆ ಇರ್ತಕ್ಕಂಥದ್ದು ಬೇರೆ ಇನ್ಯಾವ ಕಾರಣನೂ ಇಲ್ಲ, ಇದೇ ಕಾರಣ. ನೀವು ಹೇಳ್ಬೋದು ಫೋನ್ ಇಟ್ಕೋತಾರೆ, ಲ್ಯಾಪ್ಟಾಪ್ ಇಟ್ಕೋತಾರೆ, ಇದು ಖಂಡಿತ ಹಾನಿಯಾಗತ್ತೆ. ಇದನ್ನ ಬಳಕೆ ಮಾಡ್ತಕ್ಕಂಥ ಮೈಂಡ್ ಸೆಟ್ ಕೊಡುವೆ ಅದು. ಹೆಚ್ಚು ಹೆಚ್ಚು ಬಳಕೆ ಮಾಡ್ತಕ್ಕಂತಹ ಈ ಮೈಂಡ್, ಅದಕ್ಕೆ ವ್ಯಸನ ಅಂತ ಕರಿತೇವೆ ನಾವು. ಈಗ ಒಂದು ಗೇಮ್ ಒಂದು ಬಂದಿತ್ತು, ಪಾಪ ಎಷ್ಟು ಜನ ಮಕ್ಳು ಹಾಳಾಗ್ತಾವ್ರು, ಎಷ್ಟೆಷ್ಟು ಜನ ಹಾಳಾಗ್ತಾವ್ರು, ಎಂತೆಂಥ ವಯಸ್ಸಿನವರೆಲ್ಲ ಹಿಂಗೆ ಇಟ್ಕೊಂಡು ಗೇಮ್ ಇಟ್ಕೊಂಡು ಕೂತ್ಕೋತಾರೆ. ಈಗೇನು ನೋಡ್ತಾ ಇದ್ರೆ ಕಣ್ಣು ಉಳಿತಾವ, ಕಿವಿ ಉಳಿಯುತ್ತಾ, ತಲೆ ಉಳಿಯುತ್ತ, ಬುದ್ಧಿ ಉಳಿಯುತ್ತಾ, ಜೀವನ ಉಳಿಯುತ್ತಾ? ನಾನೇ ಕೂತ್ಕೊಂಡು ಇಷ್ಟೊಂದು ವೀಡಿಯೋಗಳನ್ನೆಲ್ಲ ಮಾಡ್ತೀನಿ, ನನ್ನ ಹೆಲ್ತ್ ಮೇಲೆ ಸಾಕಷ್ಟು ದುಷ್ಪರಿಣಾಮ ಆಗುತ್ತೆ. ನಾವು ಕುಳಿತಿದ್ದು ಕುಳಿತಿದ್ದು ವರ್ಕ್ ಮಾಡ್ತಕ್ಕಂಥದ್ದು ಎಷ್ಟು ಮಟ್ಟಿಗೆ ಶರೀರಕ್ಕೆ ಬಾಧೆ ಆಗುತ್ತೆ ಗೊತ್ತಿಲ್ಲ ನಿಮಗೆ. ಹಾಗೆಯೇ ಇಂಥ ವ್ಯಸನಗಳಿಗೆ ಫೋನ್ ಇಟ್ಕೊಂಡು ಹಿಂಗೆ ಗೇಮ್ ನೋಡೋದು, ಫೋನ್ ನೋಡೋದು, ಹಿಂಗೆ ಮಾತನಾಡ್ಸೋದು ಗಂಟೆಗಟ್ಟಲೆ, ಕಿವಿಗೆ ಎಲೆಕ್ಟ್ರಾನಿಕ್ ವಸ್ತು ಆದ್ರೂ ಕೂಡ ಅದರಿಂದ ವೇವ್ಸ್ ಬರ್ತಾವಲ್ವಾ, ಹಾನಿಕಾರಕ. ಎಷ್ಟು ತಡೆಯುತ್ತೆ, ಶ್ರವಣ ಶಕ್ತಿ ಎಷ್ಟು ಇದು ಮಾಡ್ಲಿಕ್ಕೆ ಸಾಧ್ಯ? ಇದೆಲ್ಲ ಅಂಶಗಳನ್ನು ಗಮನಿಸಬೇಕು. ಇನ್ಸ್ಟ್ರೂಮೆಂಟು ಆಗುತ್ತೆ, ಆಹಾರಗಳು ಹಾನಿಗೊಳಗಾಗ್ತವೆ. ಆದರೆ ನೀವು ಬಳಸೋ ವಿಧಾನ ನಿಮ್ಮ ಬುದ್ಧಿ ಬೇಕು, ಬುದ್ಧಿನಲ್ಲೇ ಹೊಡ್ತಾ ಕೊಡೋದು. ಹಾಗಾಗಿ ಬುದ್ಧಿಯನ್ನು ಆಳ್ವಿಕೆ ಮಾಡ್ತಾ ಇದ್ದ ನೆಗೆಟಿವ್ ಎನರ್ಜಿಗಳು. ಹಾಗಾಗಿ ಲೋಕದಲ್ಲಿ ನೀವು ಒಳ್ಳೆಯವರಾಗಿದ್ರೆ ಅವಶ್ಯವಾಗಿ ನೀವು ಭಗವಂತನ ನಂಬ್ತಾ ಇದ್ರೆ ನೀವು ಪೂಜೆ ಮಾಡಿ ಮಂತ್ರ ಹೇಳಿ ಬಿಡಿ, ಏನಾರು ನೀವು ಮಾಡ್ಕೊಂಡಿರಿ. ಅದು ನಿಮ್ಮಲ್ಲಿ ಒಳ್ಳೆತನ ಇದ್ದು ನೀವು ಒಳ್ಳೆಯವರಾಗಿದ್ದು ಭಗವಂತನನ್ನ ನೀವು 100% ನಿಮಗೆ ಭಗವಂತನ ಮೇಲೆ ನಂಬಿಕೆ ಇದ್ರೆ 50% 25 ಇರಲಿ, ಭಗವಂತನ ನೀವು ನಂಬ್ತೀನಿ ಅಂತ ಅಂದ್ರೆ ನೀವು ಒಳ್ಳೆಯವರೇ. ನಿಮ್ಗೆ ಏನೇ ಕಷ್ಟಗಳು ಬಂದಿದ್ರು ಕೂಡ ಅದ್ರ ಹಿಂದೆ ಅದ್ರ ಜೊತೆಗೆ ನಿಮ್ಮ ಕುಟುಂಬದವ್ರ ಕಾರಣ ಆಗಿರಲಿ, ನಿಮ್ಮ ಸ್ನೇಹಿತರ ಕಾರಣ ಆಗಿರಲಿ, ನಿಮ್ಮ ಪರಿಚಯಸ್ಥರ ಕಾರಣ ಆಗಿರಲಿ, ನಿಮ್ಮ ಪರಿಚಯ ಇಲ್ಲದೆ ಇದ್ದವರು ಕೂಡ ತೊಂದರೆ ಮಾಡ್ತಾ ಇರಲಿ, ಅದರಿಂದ ನೆಗೆಟಿವಿಟಿ ಇರುತ್ತೆ. ನಿಮಗೆ ಪರಿಚಯನೇ ಇಲ್ಲ, ನಿಮಗೆ ಗೊತ್ತೇ ಇಲ್ಲ, ನಿಮ್ಗೆ ಸಂಬಂಧನೇ ಇಲ್ಲ, ಅವರಲ್ಲಿ ನೆಗೆಟಿವಿಟಿ ಇರ್ತಾವೆ, ಅವ್ರು ತಂತ್ರ ಮಾಡಿಸ್ತಾರೆ, ವಾಮಾಚಾರಗಳನ್ನು ಮಾಡ್ತಾರೆ, ಆತ್ಮದ ಹಾವಳಿ ಇರ್ತಾವೆ. ಇದೆಲ್ಲ ಗಮನಿಸಿ. ಅದರಿಂದಾಗಿ ಭಗವಂತನ ನಂಬಿ ಕೆಟ್ಟವರಿಲ್ಲ. ಎಂತಹ ಕನಿ ಕಷ್ಟ ಬಂದರೂ ಕೂಡ ಭಗವಂತನ ನಂಬೋದು ಬಿಡಬಾರ್ದು. ಇಲ್ಲ ಬಿಟ್ಟರೆ ನೀವೇ ಕೆಟ್ಟರೆ, ನಿಮ್ಮ ಕುಟುಂಬನೇ ಕೆಟ್ಟ. ಬೇಕಾದ್ರೆ ನೀವು ವೀಕ್ಷಣೆ ಮಾಡಿ, ಯಾರ್ಯಾರು ಕೆಲಸದ ನಿಮಿತ್ತ, ಜಾಬ್ ನಿಮಿತ್ತ, ಕಲೆ ಚಟುವಟಿಕೆ ಅದು ಇದು ಅಂತ ವ್ಯಾಪಾರ ಏನೇನೋ ಅಂತ ಅನ್ಕೊಂಡು ಮನೆಯಿಂದ ದೂರ ಆಗಿದ್ದಾರೆ. ನೀವು ಬೇಕಾದ್ರೆ ಅವ್ರ ಪರಿಸ್ಥಿತಿ, ಅವ್ರ ಜೀವನ ಎಲ್ಲ ಅವಲೋಕನ ಮಾಡ್ಕೊಂಡು ಬನ್ನಿ. ಅವ್ರ ಜೀವನದಲ್ಲೆಲ್ಲ ನೆಗೆಟಿವಿಟಿ ದಾಳಿ ಆಗಿರ್ತಾರೆ. ಅವ್ರು ಎಷ್ಟು ಹಣ ಲಕ್ಷ ಸಂಪಾದನೆ ಮಾಡ್ತಾರೋ, ಕೋಟಿ ಸಂಪಾದನೆ ಮಾಡ್ತಾರೋ, ಭ್ರಷ್ಟಾಚಾರ ಒಳಗಾಗಿಸ್ತಾರೆ, ಕೊಲೆ, ಸುಲಿಗೆ, ಅತ್ಯಾಚಾರ ಇತ್ಯಾದಿ ಏನೇನೋ ಹಾನಿಕಾರಕ ಕಾರ್ಯಗಳಿಗೆ ಒಳಗಾಗಿರ್ತಾರೆ, ಅಥವಾ ಅವರು ಕಾರ್ಯ ಮಾಡಿಸಿರ್ತಾರೆ. ಇಂಥದ್ದೆಲ್ಲ ಮಾಡಿ ಕರ್ಮಗಳನ್ನು ಕಲುಷಿತ ಮಾಡಿಕೊಂಡು ಇರ್ತಕ್ಕಂಥ ಜೀವನ ವಶಕ್ಕೆ ತಗೊಳ್ತಕ್ಕಂಥ ಉದ್ದೇಶ ಈಗ ಇಡೀ ಲೋಕಾದ್ಯಂತ ನಡೀತಾ ಇದೆ. ಇದ್ರ ಬಗ್ಗೆ ಎಚ್ಚರಿಕೆ ಇರಿ. ಭಗವಂತನ ನಂಬಿ ಕೆಟ್ಟವರಿಲ್ಲ. ಭಗವಂತನನ್ನ ಎಂತಹ ಸಂದರ್ಭದಲ್ಲೂ ಕೂಡ ಮರಿಬೇಡಿ. ಅಂಥ ಸಂದರ್ಭಗಳನ್ನು, ಹಾನಿಕಾರಕ ಸಂದರ್ಭಗಳನ್ನು ನಿರ್ಮಾಣ ಮಾಡೋದು ಕೆಟ್ಟವು. ಏಕೆ ನಿಮ್ಮ ಒಳ್ಳೆಯ ಶಕ್ತಿಯನ್ನು ಹೀರಿ, ನಿಮ್ಮ ಕುಟುಂಬ ರಕ್ಷಣೆ, ನಿಮ್ಮ ರಕ್ಷಣೆ ಅವಶ್ಯವಾಗಿ ಮಾಡಿ. ಭಗವಂತನ ಪೂಜೆಗೆ ಕಾರ್ಯಗಳನ್ನು ಅವಶ್ಯವಾಗಿ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿ.